ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. Modi Cabinet 3.0 ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. 3.0 ಸರ್ಕಾರ ಆರಂಭ ಆಗಿದೆ. ಯಾರು ಯಾರು ಕ್ಯಾಬಿನೆಟ್ ನಲ್ಲಿ ಸ್ಥಾನ ಪಡೆದಿದ್ದಾರೆ, ಯಾವ ಯಾವ ಮಿತ್ರ ಪಕ್ಷಗಳಿಗೆ ಏನೇನು ಸಿಕ್ಕಿದೆ, ಇವೆಲ್ಲದರ ಬಗ್ಗೆ ಡೀಟೇಲ್ ಆದ ಮಾಹಿತಿಯ ಹೊತ್ತು ಇವತ್ತಿನ ವಿಶೇಷ ಚರ್ಚಾ ಕಾರ್ಯಕ್ರಮದಲ್ಲಿ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು ಇಬ್ಬರು ಗಣ್ಯ ಅತಿಥಿಗಳಿದ್ದಾರೆ. ವಿಶ್ಲೇಷಕರಾದ ಶಂಕರ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you.
So ವೀಕ್ಷಕರೇ, ಕೇಂದ್ರದಲ್ಲಿ ಮೈತ್ರಿ ಸರ್ಕಾರದ ಹೊಸ ಪರ್ವ ಆರಂಭ ಆಗಿದೆ. 3ನೇ ಬಾರಿ ಪಟ್ಟಾಭಿಷೇಕ ಆಗಿದ್ದು 71 ಸೇನಾನಿಗಳ ಮೋದಿ ಪಡೆ ರೆಡಿ. ವಿಕಸಿತ ಭಾರತಕ್ಕೆ ರೆಡಿಯಾಯಿತು ಅನುಭವಿಗಳ ತಂಡ. ದಕ್ಷಿಣ ಭಾರತಕ್ಕೆ ಹೆಚ್ಚಿನ ಪ್ರಾತಿನಿಧ್ಯ, ಏನಿದು ಲೆಕ್ಕಾಚಾರ? ಕರ್ನಾಟಕ ಸೇರಿ 5 ದಕ್ಷಿಣ ರಾಜ್ಯಗಳಿಗೆ ಬಂಪರ್ ಮಂತ್ರಿಗಿರಿ ಸಿಕ್ಕಿದೆ. ಮೋದಿ ಕ್ಯಾಬಿನೆಟ್ ಲೆಕ್ಕಾಚಾರದ ಸೀಕ್ರೆಟ್ ಏನು? ಹಾಗಾದ್ರೆ ಏನು ಲೆಕ್ಕಾಚಾರ ಇದೆ? ಕೇಂದ್ರ ಸಚಿವರ ಆಯ್ಕೆ ಹಿಂದಿನ ಮಾನದಂಡಗಳೇನೇನು? ಮಿತ್ರ ಬಲದೊಂದಿಗೆ ಸರ್ಕಾರ ರಚನೆ, ಮೋದಿ ಸವಾಲುಗಳಾದ್ರೂ ಏನೇನು? ಮೋದಿ ಕ್ಯಾಬಿನೆಟ್ನ ಲೆಕ್ಕಾಚಾರಗಳನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ. 30 ಸಂಪುಟ ದರ್ಜೆ, ಮಿತ್ರ ಪಕ್ಷಗಳಿಗೆ 11, ಬಿಜೆಪಿ ಸದಸ್ಯರು 61, 72 ಸಚಿವರ ತಂಡ. ಸ್ವತಂತ್ರ ಖಾತೆ 5 ಇದೆ. ಸಹಾಯಕ ಸಚಿವರು 36, 3 ಬಾರಿ ಸಚಿವರಾದವರ ಸಂಖ್ಯೆ 43, ಖಾಲಿ ಉಳಿಸ್ಕೊಂಡಿರೋ ಸ್ಥಾನ 9, 33 ಜನ ಹೊಸ ಮುಖಗಳಿಗೆ ಈ ಬಾರಿ ಮಣೆ ಹಾಕಲಾಗಿದೆ. 7 ಜನ ಮಹಿಳಾ ಸಚಿವರು, 24 ರಾಜ್ಯಗಳಿಗೆ ಪ್ರಾತಿನಿಧ್ಯ ಸಿಕ್ಕಿದೆ. ದಕ್ಷಿಣದ ರಾಜ್ಯಗಳಿಗೆ 13 ಸ್ಥಾನ. ನಮೋ ಸಂಪುಟದ ಡೀಟೇಲ್ಸ್ ಅನ್ನ ನಮ್ಮ ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇದ್ದೀರಾ.
ಬಿಜೆಪಿಗೆಷ್ಟು, ದೋಸ್ತಿಗಳಿಗೆಷ್ಟು ಅನ್ನೋ ಸಂಖ್ಯೆಯನ್ನ ನೋಡ್ತಾ ಹೋಗೋದಾದ್ರೆ 61 ಬಿಜೆಪಿಯ ಪಾಲಿಗೆ, ಟಿಡಿಪಿ 2 ಸ್ಥಾನ, ಜೆಡಿಯು 2, ಅದರಲ್ಲಿ ಕ್ಯಾಬಿನೆಟ್ ಎಷ್ಟು, ರಾಜ್ಯ ಖಾತೆ ಸಚಿವರೆಷ್ಟು, ಮುಂದಿನ ಹಂತದಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ತೀವಿ. ಎಲ್ಜೆಪಿಗೆ 1 ಸ್ಥಾನ, ಜೆಡಿಎಸ್ 1, ಕುಮಾರಸ್ವಾಮಿ ಅವರದ್ದು ಕ್ಯಾಬಿನೆಟ್ ಸಚಿವರಾಗಿ ಆಯ್ಕೆಯಾಗೋದು, ಶಿವಸೇನೆ 1, RPL 1, RLD 1, ADS 1, HAM 1. 72 ಸಚಿವರ ಮೋದಿ ಸಂಪುಟ ರೆಡಿಯಾಗಿದೆ. ಈ ಲೆಕ್ಕಾಚಾರಗಳು ಹೇಗೆ ಮಾಡಿದ್ರು ಅನ್ನೋದನ್ನ ಹಂತ ಹಂತವಾಗಿ ಮಾತಾಡ್ತಾ ಹೋಗೋಣ. ಶಂಕರ್ ಶೆಟ್ಟರ್ ಇದ್ದಾರೆ. ಶಂಕರ್ ಶೆಟ್ರೆ, ಕ್ಯಾಬಿನೆಟ್ ರಚನೆ ಆಗಿದೆ, ಸರ್ಕಾರ ಆರಂಭ ಆಗಿದೆ. ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್, ಈ ಕ್ಯಾಬಿನೆಟ್ ರಚನೆ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತಿದೆ? ಏನೇನ್ ಕ್ಯಾಲ್ಕುಲೇಟ್ ಮಾಡಿದ್ದಾರೆ ಅನಿಸ್ತಿದೆ?
ಕ್ಯಾಬಿನೆಟಲ್ಲಿ ಈ ಆ್ಯಕ್ಚುಲಿ NDA ಆದರೂ ಕೂಡ BJP ಅವ್ರದ್ದೇ ಸಿಂಹಪಾಲು ಅಂತ ಹೇಳ್ಬೇಕು ಆ್ಯಕ್ಚುಲಿ. ಈಗ ಟೋಟಲ್ ಇವರಿಗೊಂದು 293 ಆಯಿತು, ಮತ್ತು ಏನೋ 7 ಜನ ಸಪೋರ್ಟ್ ಮಾಡಿದರೆ 300 ಮೆಂಬರ್ಸ್ ಇದ್ದಾರೆ. 300 ಮೆಂಬರ್ಸಲ್ಲಿ ಅದರಲ್ಲಿ 240 ಜನ BJPಯವರು, ಮತ್ತೊಂದು 60 ಜನ ಹೊರಗಿನವರು ಅಂತ ಇರಲಿ NDA ಅಂತ.
ಹ್ಮ್
ಸೊ 4:1 ಉಂಟು ಆ್ಯಕ್ಚುಲಿ. 4:1, 60 ಇಂಟು ಅರ್ಥ ಆಯ್ತು ನಿಮಗೆ, 5 300, 4 4:1 ಉಂಟು. ಬಟ್ ಈ ಇದು ಪೋರ್ಟ್ಫೋಲಿಯೋ ಡಿಸ್ಟ್ರಿಬ್ಯೂಟ್ ಮಾಡುವಾಗ 6:1 ಕಾಣ್ತಾ ಉಂಟು.
ಹ್ಮ್
61 11, 6:1 ಅಂದರೆ 6 BJPಯವ್ರಿಗೆ ಕೊಟ್ಟಿದ್ದಾರೆ. ಆ್ಯಕ್ಚುಲಿ BJPಯವ್ರಿಗೆ ಕೊಟ್ಟ ಜಾಸ್ತಿ ಆಯಿತು. 4:1 ಆದರೆ ಸ್ವಲ್ಪ ಕಮ್ಮಿ, ಅವ್ರಿಗೆ ಕಮ್ಮಿ ಆಗಿ ಇವ್ರಿಗೆ ಜಾಸ್ತಿ ಆಗಬೇಕಿತ್ತು, ಹಾಗಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವರಿಗೆ NDA ಸರ್ಕಾರ ಅಂತ ಹೇಳಿದ್ರು ಅಲ್ಟಿಮೇಟ್ಲಿ ಕಡೆಗೆ ಅದು BJP ಸರ್ಕಾರನೇ ಆಗ್ತದೆ ಮೊದಲಿನಾಗೇ.
ಹ್ಮ್
ನಂಬರ್ಸ್ ಅವ್ರದ್ದು BJPದು ಅಬ್ಸಲ್ಯೂಟ್ ಮೆಜಾರಿಟಿ ಇಲ್ಲದಿರ್ಬೋದು, ಬಟ್ ರೂಲಿಂಗ್ ಮತ್ತು ಇದನ್ನು ನೋಡಿದಂಗೆ ಈವನ್ ಪೋರ್ಟ್ಫೋಲಿಯೋದಲ್ಲಿ ಕೂಡ ಅವರಿಗೆ ಅಂಥ ಮೈತ್ರಿ ಪಕ್ಷಗಳ ಅಂಥ ಒಳ್ಳೆ ಪೋರ್ಟ್ಫೋಲಿಯೋ ಕೊಡಲಿಕ್ಕಿಲ್ಲ.
ಹ್ಮ್
ನಂಗೆ ಆಶ್ಚರ್ಯ ಆಯಿತು, 16 ಸೀಟ್ ತೆಗೆದುಕೊಂಡವರಿಗೂ 2 ಸೀಟ್ 2 ಕೊಟ್ಟಿದ್ದಾರೆ ಪೋರ್ಟ್ಫೋಲಿಯೋದಲ್ಲಿ.
ಹ್ಮ್
ಆ್ಯಕ್ಚುಲಿ 4:1 ಅಟ್ಲೀಸ್ಟ್ ಮಿನಿಮಮ್ 3 ಆದರೂ ಕೊಡಬೇಕಿತ್ತು ಅವರಿಗೆ. ಆ್ಯಕ್ಚುಲಿ 4:1 ಆದರೆ 3 4ಕ್ಕಾದರೂ ಬರಬೇಕು, ಅವರಿಗೊಂದು 4 ಕೊಟ್ಟು ಇವ್ರಿಗೊಂದು 2 ಕೊಡಬೇಕಿತ್ತು. 16 ಸೀಟ್ ತೊಗೊಂಡು TDP ಅವರಿಗೂ 2 ಕೊಟ್ಟದ್ದು, ಒಂದು ಕ್ಯಾಬಿನೆಟ್ ಕೊಟ್ಟಿದ್ದಾರೆ, ಒಂದು ಸ್ಟೇಟ್ ಜಡ್ಜಿ ಕೊಟ್ಟಿದ್ದಾರೆ.
ಹ್ಮ್
ಇನ್ನು JDU ಅಲ್ಲಿ ಸಹ ಅಷ್ಟೇ, 12 ಇದ್ದರೂ ಅವರಿಗೆ ಕೊಟ್ಟದ್ದು ಒಂದೇ ಒಂದೇ, ಮತ್ತು ಎಲ್ರಿಗೂ ಒಂದೊಂದು ಪಕ್ಷ ಕೊಟ್ಟಿದ್ದಾರೆ. ಅದು ಒಂದು ಪಕ್ಷಕ್ಕೂ ಒಂದು ಸೀಟ್ ಗೆದ್ದವರಿಗೂ ಒಂದು ಕ್ಯಾಬಿನೆಟ್ ಕೊಡ್ತಾರೆ. ಮಾಂಜಿ ಅವ್ರು ಗೆದ್ದದ್ದೇ ಒಂದು ಬಿಹಾರದಲ್ಲಿ, ಅವರಿಗೆ ಕ್ಯಾಬಿನೆಟ್ ದರ್ಜೆನೇ ಕೊಟ್ಟಿದ್ದಾರೆ. ನಿನ್ನೆ ಶಿವಸೇನೆಯವರು ರಿಫ್ಯೂಸ್ ಮಾಡಿದರು, ಕೊಡೋದಾದರೆ ನಮಗೆ ಕ್ಯಾಬಿನೆಟ್ ಕೊಡಿ, ಸ್ಟೇಟ್ ದರ್ಜೆ ಆದರೆ ಬೇಡ ಅಂತ. ಯಾಕೆ ಅವರೊಂದು ಆರ್ಗ್ಯುಮೆಂಟ್ ಕರೆಕ್ಟ್. ಪ್ರಫುಲ್ ಪಟೇಲಕ್ಕೆ ಆಫರ್ ಇತ್ತು, ಪ್ರಫುಲ್ ಪಟೇಲ್ ಅವರು ಮೊದಲು ಕ್ಯಾಬಿನೆಟ್ ದರ್ಜೆಯಲ್ಲಿ ಇದ್ದರು ಅವರು, ಸಿವಿಲ್ ಏವಿಯೇಷನ್ ಮಿನಿಸ್ಟರ್ ಇದ್ದರು UPಯಲ್ಲಿರುವಾಗ. ಒಬ್ಬರಿಗೆ ಒಂದು ಕ್ಯಾಬಿನೆಟ್ ದರ್ಜೆಯಲ್ಲಿ ಇದ್ದವರಿಗೆ ಸ್ಟೇಟ್ ದರ್ಜೆಯಾಗ ಅವರು ರಿಫ್ಯೂಸ್ ಮಾಡಿದ್ದಾರೆ. ಫಸ್ಟ್ ಒಂದು ಒಡಕು ಕಾಣೋದು ಅದೇ, ನಾವು ತಗೊಳ್ಳಲ್ಲ ಅಂತೇಳಿ ಆಯಿತು ಮುಂದೆ ನೋಡುವ ಅಂತ ಮುಂದುವರಿಯಿತು. ಸೊ ಮತ್ತೊಂದು ದೊಡ್ಡದಂತಾರೆ, ಈ ದೇಶದಲ್ಲಿ 20 ಕೋಟಿ ಜನ ಮುಸ್ಲಿಮರಿದ್ದಾರೆ, ಸುಮಾರು 16% ಮುಸ್ಲಿಂ. ಒಂದೇ ಒಂದು ಮುಸ್ಲಿಮ್ಸ್ಗೆ ಒಬ್ಬರಿಗೂ ಕೊಟ್ಟಿಲ್ಲ ಆ್ಯಕ್ಚುಲಿ, ಒಂದೇ ಒಂದು ಮುಸ್ಲಿಂ. ಸೊ it is ಒಂದು ಎಕ್ಸ್ಕ್ಲೂಸಿವ್ ಗೌರ್ಮೆಂಟ್, ಇನ್ಕ್ಲೂಸಿವ್ ಗೌರ್ಮೆಂಟ್ ಅಂತ ಹೇಳ್ತಾರೆ. ಸಬ್ಕೆ ಸಾಥ್ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಇನ್ವಾಲ್ವ್ಮೆಂಟ್ ಕಾಣಲ್ಲ ಆ್ಯಕ್ಚುಲಿ. ಅಲ್ಟಿಮೇಟ್ಲಿ ಈಗ ಗೊತ್ತಲ್ಲ ಎಲೆಕ್ಷನ್ ಫೈನಲ್ ರಿಸಲ್ಟ್ ಏನಂದರೆ,
ಅಲ್ಲ, ಅಲ್ಪಸಂಖ್ಯಾತರ ಕೋಟಾದಲ್ಲಿ ಕೊಟ್ಟಿದಾರಲ್ಲ ಬೇರೆಯವರಿಗೆ.
ಅಲ್ಪಸಂಖ್ಯಾತರ ಕೋಟೆಯಲ್ಲಿ ಕೊಟ್ಟಿದ್ದಾರೆ, ಮುಸ್ಲಿಮ್ರಿಗೆ ಕೊಟ್ಟಿದ್ದಾರಾ, ಅಲ್ಪಸಂಖ್ಯಾತರು ಸಿಖ್ರಿಗೆ ಕೊಟ್ಟಿದ್ದಾರೆ, ಬುದ್ಧರಿಗೆ ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ಸಿಗೆ ಕೊಟ್ಟಿದ್ದಾರೆ. ಅವರೇನು 1%, 2.5%, 2% ಇರೋ ಪಾಪ್ಯುಲೇಷನ್, ಬಟ್ 16%, 17% ಇರೋ ಪಾಪ್ಯುಲೇಷನಿಗೆ ಕೊಟ್ಟಿಲ್ಲ ಹೇಳೋದು ಆ್ಯಕ್ಚುಲಿ. ಅದು ವಾಜಪೇಯಿಯವರುವಾಗ ಇವೆರಡರೂ ಮುಸ್ಲಿಮ್ಸ್ ಇದ್ದರು ಮೊದಲು. ಇವನು ಮೋದಿಯವರ ಫಸ್ಟ್ ಗೌರ್ಮೆಂಟಲ್ಲಿ ಸಹ ನಕ್ವಿ ಅಂತ ಹೇಳುವವರು ಮುಸ್ಲಿಮ್ ಇದ್ದರು. ಕಡೆ ಅವರು ಸೆಕೆಂಡ್ ಪಾರ್ಟಲ್ಲಿ ಸಹ ಫಸ್ಟ್ 50% the ಟೈಮಲ್ಲಿ ನಕ್ವಿ ಅಂತ ಮುಸ್ಲಿಮರು ಇದ್ದರು ಆ್ಯಕ್ಚುಲಿ. ಸೊ ಫಸ್ಟ್ ಟೈಮ್ ಇದು ಒಂದು ಅದೊಂದು ಎಕ್ಸ್ಕ್ಲೂಸಿವ್ ಆಗ್ತದೆ.
ಓಕೆ.
ಏನೇ ಆಗಲಿ ಅವ್ರು ಓಟ್ ಕೊಡೋದಿರ್ಬೋದು, ಏನೇ ಆಗಲಿ ಅವರು MP select ಆಗಿಲ್ಲ ಅಂದ್ರೆ ನಾವು ಕೊಟ್ಟಿದ್ದಾರೆ. ಈಗ ನೋಡಿದ್ದೇವಲ್ಲ ಬೇರೆ ರಾಜ್ಯಗಳಲ್ಲೆಲ್ಲ ಒಬ್ಬರು ಕ್ರಿಶ್ಚಿಯನಿಗೆ ಅವರಿಗೆ ಆ್ಯಕ್ಚುಲಿ ಇದರಲ್ಲಿ ಕೇರಳದಲ್ಲಿ ಒಬ್ಬ ಕ್ರಿಶ್ಚಿಯನ್ ಮಾಡಿದವರು ಯಾವುದೇ ರಾಜ್ಯಸಭೆ MP-ನಲ್ಲ, ಲೋಕಸಭೆ MP-ನಲ್ಲ, ಇನ್ನವ್ರಿಗೇನೋ ಅಕೊಮಡೇಟ್ ಮಾಡಬೇಕು ಅವರಿಗೆ.
George Kurian.
ಹಾಂ, ಜಾರ್ಜ್ Korean, ಹೌದು.
George Kurian.
ಸೊ ಕೊಟ್ಟಿದ್ದಾರೆ, ಇಲ್ಲಂತಿಲ್ಲ. ಸೊ ಒಳ್ಳೇದು, ಎಲ್ಲರನ್ನು ಇನ್ಕ್ಲೂಸಿವ್ ಮಾಡಿಕೊಂಡು ಹೋಗೋದು ಒಳ್ಳೆಯದೇ. ಅದಕ್ಕಾಗಿ ಹೇಳಿದ್ದು ಇದೇನು ಗೊತ್ತಾ, ಅಲ್ಟಿಮೇಟ್ಲಿ ಇಲೆಕ್ಷನ್ ಏನಾಯಿತು, ಇಲೆಕ್ಷನ್ ಅಲ್ಟಿಮೇಟ್ ರೀಸನ್ ಏನಿತ್ತು, ಒಂದೇನೆಂದರೆ BJP survived, Congress revived, ಅಬ್ಕಿ bar ಎಂಥದ್ದು, ಅಬ್ಕಿ ಬಾರ್ ಕೊಯಲೇಷನ್ ಸರ್ಕಾರ, ಹೌದಲ್ವಾ?
ಹ್ಮ್ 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 Okay
ಅಬ್ಕಿ ಬಾರ್ 400 ಅಲ್ಲ, ಅಬ್ಕಿ ಬಾರ್ ಕಾಂಗ್ರೆಸ್ ಸರ್ಕಾರ ಅಲ್ಲ, ಅಬ್ಕಿ ಬಾರ್ ಕೊಯಲೇಷನ್ ಸರ್ಕಾರ ಆಗಿದೆ.
ಓಕೆ
ಸೊ ಒಂದು ಎಲ್ಲರನ್ನೂ ತಗೊಂಡೋಗಿ ಇನ್ಕ್ಲೂಸಿವ್ ಗೌರ್ಮೆಂಟ್ ಆಗಿ ಕಾಣ್ತಾ ಇಲ್ಲ ಆ್ಯಕ್ಚುಲಿ.
ಓಕೆ ಪ್ರಶಾಂತ್.
2014-19ರಲ್ಲೂ ಕೂಡ ಮಿತ್ರ ಪಕ್ಷಗಳ ಸಂಸದರು ಕೇಂದ್ರ ಸಚಿವರಾಗಿದ್ದರು.
ಹ್ಮ್
ಆದರೆ ಮಿನಿಸ್ಟರ್ ಆಫ್ ಸ್ಟೇಟ್ಗಳನ್ನು ಮಾತ್ರ ಕೊಡಲಾಗ್ತಾಯಿತ್ತು.
ಹ್ಮ್ ಹ್ಮ್
ಆದರೆ ಈ ಬಾರಿ BJP fall short of majority ಆದ ನಂತರ ಎರಡೇ ಸಂಸದರಿರ್ತಕ್ಕಂಥ JDS ಕುಮಾರಸ್ವಾಮಿಯವರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ ಕೊಡಲಾಗಿದೆ.
ಕ್ಯಾಬಿನೆಟ್.
ಅದಕ್ಕೆ ನನಗನ್ಸುತ್ತೆ ಅದಕ್ಕೆ ಮುಖ್ಯ ಕಾರಣ ಕರ್ನಾಟಕದಲ್ಲಿ
ಅಲ್ಲ ರಾಥೋರೆ, ಒಂದು ಸಂಸದರಿರುವ ಅದಕ್ಕೂ ಕ್ಯಾಬಿನೆಟ್ ಕೊಟ್ಟಿದ್ದಾರೆ ಮಾಂಜಿಗೆ.
ಅಲ್ಲ, ಮಾಂಜಿ ಕೊಟ್ಟಿದ್ದು ಯಾಕಂತಂದರೆ, ಈಗ ನೋಡಿ ಕುಮಾರಸ್ವಾಮಿಗೆ ಯಾಕೆ ಕೊಟ್ಟರು ಅಂತಂದರೆ, ಕುಮಾರಸ್ವಾಮಿಯವರ ಕಾರಣದಿಂದ ಹಳೆ ಮೈಸೂರು ಭಾಗದಲ್ಲಿ BJPಗೂ ಕೂಡ ಲಾಭ ಆಗಿದೆ, ಕಾಂಗ್ರೆಸ್ನ ಸಂಖ್ಯೆಗಳು ಕಡಿಮೆ ಆಗಿವೆ.
ಹ್ಮ್ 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 ಹ್ಮ್
ಅದು ಕುಮಾರಸ್ವಾಮಿ ಮತ್ತು BJPಯ ಮೈತ್ರಿಯ ಕಾರಣದಿಂದ. ಮತ್ತು ಮಾಜಿ ಮುಖ್ಯಮಂತ್ರಿಯಾಗಿದ್ದರು ಯಾರು, ಕುಮಾರಸ್ವಾಮಿ ಅವರು.
ಹ್ಮ್ ಕುಮಾರಸ್ವಾಮಿ.
ಹೀಗಾಗಿ ಅವರು ಮಿನಿಸ್ಟರ್ ಆಫ್ ಸ್ಟೇಟ್ ಕೊಡಲಿಕ್ಕಾಗಲ್ಲ, ಕೊಟ್ಟರೆ ಕ್ಯಾಬಿನೆಟ್ಟೇ ಕೊಡಬೇಕಾಗತ್ತೆ. ಆ ಕಾರಣದಿಂದ ಕುಮಾರಸ್ವಾಮಿ ಅವರಿಗೆ ಕ್ಯಾಬಿನೆಟ್ ಹುದ್ದೆ ಕೊಡಲಾಗಿದೆ. ಜಿತಿನ್ ರಾಮ್ ಮಾಂಝಿ, ಮುಂದಿನ ವರ್ಷ ಬಿಹಾರದಲ್ಲಿ ಚುನಾವಣೆಗಳಿವೆ.
ಹ್ಮ್ ಹ್ಮ್
ಜಿತಿನ್ ರಾಮ್ ಮಾಂಝಿ ಮತ್ತು ಚಿರಾಗ್ ಪಾಸ್ವಾನ್ ಇಬ್ಬರಿಗೂ ಕ್ಯಾಬಿನೆಟ್ಟಿಗೆ ತರಲಾಗಿದೆ.
ಹ್ಮ್
ದಲಿತ ಮತಗಳು ಮಹಾದಲಿತ್ ಮತ್ತು ಪಾಸ್ವಾನ್ ಈ ಎರಡೂ ಮತಗಳನ್ನು ಹಿಡಿದಿಡುವ ದೃಷ್ಟಿಯಿಂದ ಜಿತೇನ್ ರಾಮ್ ಮಾಂಝಿ ಮತ್ತು ಚಿರಾಗ್ ಪಾಸ್ವಾನ್ರ ಅವಶ್ಯಕತೆ BJPಗೆ ಬಿಹಾರದಲ್ಲಿ ಜಾಸ್ತಿ ಇದೆ ಮತ್ತು ಚಿರಾಗ್ ಪಾಸ್ವಾನ್ 5 ಸ್ಥಾನಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಜಿತನ್ ರಾಮ್ ಮಾಂಜಿ ಒಂದೇ ಗೆದ್ದರೂ ಕೂಡ ಮಹಾದಲಿತ್ ಅನ್ನುವ ಕಾರಣಕ್ಕೋಸ್ಕರ ಅವರಿಗೆ ಕ್ಯಾಬಿನೆಟ್ನಲ್ಲಿ ಹುದ್ದೆಯನ್ನು ಕೊಡಲಾಗಿದೆ. ಇನ್ನು JDU 1 Lalan Singh, Nitish ಕುಮಾರರ ಆಪ್ತರೂ ಹೌದು, ಆಗಾಗ ನಿತೀಶ್ ಕುಮಾರರನ್ನ ಬಿಟ್ಟು ಕೂಡ ಹೋಗಿದ್ದಾರೆ, ಕಾಂಗ್ರೆಸ್ಗೆ ಹೋಗ್ತಾರೆ ಅಂತಕ್ಕಂಥ ಸುದ್ದಿಗಳಿದ್ವು. ಅದೆಲ್ಲದರ ಮಧ್ಯೆ ಲಲನ್ ಸಿಂಗ್ಗೆ ಕ್ಯಾಬಿನೆಟ್ ಹುದ್ದೆಯನ್ನು ಕೊಡಲಾಗಿದೆ. ಒಂದು MOS ಕೊಟ್ಟಿದ್ದಾರೆ ರಾಮೇಶ್ವರ್ ಠಾಕೂರ್. ಇನ್ನೊಂದು ಕ್ಯಾಬಿನೆಟನ್ನು ಕೊಡಲಾಗಿರ್ತಕ್ಕಂಥದ್ದು ರಾಮಾನಾಯ್ಡು. ಹಿಂದೆ ಯರಂ ನಾಯ್ಡು ಅಂತ TDPಯ ಲೋಕಸಭೆಯ ಲೀಡರ್ ಆಗಿದ್ದರು. ಅವರು ತೀರ್ಕೊಂಡ್ಮೇಲೆ ಅವರ ಮಗ ರಾಮಾನಾಯ್ಡು ಅವರಿಗೆ ತುಂಬ ಸಣ್ಣ ವಯಸ್ಸಿನಲ್ಲಿ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನವನ್ನು ಕೊಡಲಾಗಿದೆ. ಜೊತೆಗೆ ಒಂದು MOS ಅನ್ನು ಕೊಡಲಾಗಿದೆ, ಪೆಮಸಾನಿಗೂ ಮಿನಿಸ್ಟರ್ ಆಫ್ ಸ್ಟೇಟನ್ನು ಕೊಡಲಾಗಿದೆ. ಶಿವಸೇನೆಗೆ ಕ್ಯಾಬಿನೆಟ್ ಕೊಟ್ಟಿಲ್ಲ. Minister of state with independent charge Prataprao Jadhav, Buldhana ಕ್ಷೇತ್ರದಲ್ಲಿ ಬಹಳ ದೊಡ್ಡ ಮಾರ್ಜಿನಿಂದ ಪ್ರತಾಪ್ರಾವ್ ಜಾಧವ್ ಗೆದ್ದಿದ್ರು, 5ನೇ ಬಾರಿಯ ಸಂಸದ, ಅವರನ್ನು ಕ್ಯಾಬಿನೆಟ್ನಲ್ಲಿ ತೆಗೆದುಕೊಳ್ಳಲಾಗಿದೆ. NCPಗೆ ಕೊಡದೇ ಇರುವ ಪ್ರಮುಖ ಕಾರಣ ಅಂದರೆ ನೋಡಿ, ಒಂದೇ ಇದ್ದರೂ ಕೂಡ ಅಲ್ಲಿ ಸುನಿಲ್ ತತ್ಕರೆ ಲೋಕಸಭೆಯಿಂದ ಗೆದ್ದಿದ್ದಾರೆ, ಒಂದು ರಾಜ್ಯಸಭೆ ಪ್ರಫುಲ್ ಪಟೇಲ್ ಬಳಿ ಇದೆ. BJP ಹೇಳಿತ್ತು ನಾವು ಒಂದು ಮಿನಿಸ್ಟರ್ ಆಫ್ ಸ್ಟೇಟ್ ಕೊಡ್ತೀವಿ ಅಂತ. Sunil Tatkare minister of state ಆಗ್ಲಿಕ್ಕೆ ರೆಡಿ ಇದ್ದರು. ಆದರೆ ಪ್ರಫುಲ್ ಪಟೇಲ್ ಹೇಳಿದರು ನಾವು ಇದನ್ನು ಒಪ್ಕೊಳ್ಳಲ್ಲ, ಯಾಕಂದರೆ ಹಿಂದೆ ಪ್ರಫುಲ್ ಪಟೇಲ್ UPA ಸಂಪುಟದಲ್ಲಿ ಕ್ಯಾಬಿನೆಟ್ ಸಚಿವರಾಗಿದ್ದರು. ನನಗನ್ಸುತ್ತೆ BJPಗೂ ಕೂಡ ಪ್ರಫುಲ್ ಪಟೇಲ್ ಕ್ಯಾಬಿನೆಟ್ಟಿಗೆ ಬರೋದು ಬೇಡ ಆಗಿತ್ತು. ಯಾಕಂದರೆ ಪ್ರಫುಲ್ ಪಟೇಲ್ ಮೇಲೆ ತನಿಖೆ ಕೂಡ ನಡೀತಾ ಇದೆ, ವಿಮಾನಯಾನ ಖಾತೆಗೆ ಸಂಬಂಧಪಟ್ಟಂತೆ ಅವರ ಮೇಲೊಂದು ತನಿಖೆ ಕೂಡ ಬಾಕಿ ಇದೆ. ಹೀಗಾಗಿ ಪ್ರಫುಲ್ ಪಟೇಲ್ ಕ್ಯಾಬಿನೆಟ್ ಕೊಟ್ಟರೆ ಪ್ರಫುಲ್ ಪಟೇಲ್ ಒಳಗೆ ಬರ್ತಾರೋ ಅನ್ನುವ ಕಾರಣಕ್ಕೋಸ್ಕರ ಮಿನಿಸ್ಟರ್ ಆಫ್ ಸ್ಟೇಟನ್ನು BJP offer ಮಾಡ್ತು. ಅಜಿತ್ ದಾದಾ ಪವಾರ್ ಕೇವಲ 3.5% ಓಟನ್ನು ಮಾತ್ರ ತೆಗೆದುಕೊಂಡಿದ್ದಾರೆ. ಸುನಿಲ್ ತತ್ಕರೆ ಒಂದು ಬಿಟ್ಟರೆ ಯಾವ ಕ್ಷೇತ್ರವನ್ನು ಕೂಡ ಅಜಿತ್ ದಾದಾ ಪವಾರ್ ಗೆಲ್ಲಕ್ಕಾಗಿಲ್ಲ. ಸ್ವತಃ ಅವರ ಪತ್ನಿ ಬಾರಾಮತಿ ಕ್ಷೇತ್ರದಿಂದ ಸುಪ್ರಿಯಾ ಸುಳೆ ವಿರುದ್ಧ ಸೋತರು. ಆ ಕಾರಣಕ್ಕೋಸ್ಕರ NCP ಮತ್ತು NCP ಇದೇ ಸ್ವರೂಪದಲ್ಲಿ ಇರುತ್ತಾ ಇಲ್ವಾ ಅಂತಕ್ಕಂಥ ಚರ್ಚೆಗಳಿವೆ. 17ರಿಂದ 18 ಶಾಸಕರು ಶರದ್ ಪವಾರ್ ಜೊತೆ ಸಂಪರ್ಕದಲ್ಲಿದ್ದಾರೆ ಅಂತ ರೋಹಿತ್ ಪವಾರ್ ನಿನ್ನೆ ಇಲ್ಲ ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಅಜಿತ್ ದಾದಾ ಪವಾರ್ ಬಂದಿರೋದ್ರಿಂದ BJP ಜೊತೆಗೆ BJPಗೂ ನಷ್ಟ ಆಗಿದೆ, ಅಜಿತ್ ದಾದಾ ಪವಾರ್ಗೂ ನಷ್ಟ ಆಗಿದೆ. ಹೀಗಾಗಿ ಅದು ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು ನೋಡಬೇಕು. ಪ್ರಾಯಶಃ ಸುನಿಲ್ ತತ್ಕರೆ ಅವರನ್ನ ಮಾಡಲಿಕ್ಕೆ ಒಪ್ಪಿದರೆ ಮಿನಿಸ್ಟರ್ ಆಫ್ ಸ್ಟೇಟ್ ಆಗಿ ಮುಂದಿನ ಹಂತದಲ್ಲಿ ಪ್ರಮಾಣ ವಚನ ಕೊಡಿಸಬಹುದು ಅಂತ ಅನಿಸುತ್ತೆ. ಇನ್ನುಳಿದಂತೆ ನೋಡಿ, ಈಗ BJPಗೆ 61 ಸೀಟ್ಗಳು ದೊರೆತಿವೆ 72ರಲ್ಲಿ. ಹೆಚ್ಚು ಕಡಿಮೆ BJPಯ ಫಸ್ಟ್ ಆ್ಯಂಡ್ ಸೆಕೆಂಡ್ ಟರ್ಮ್ನಲ್ಲಿರ್ತಕ್ಕಂಥ ಬಹುತೇಕ ಸಚಿವರು ಕಂಟಿನ್ಯೂ ಆಗಿದ್ದಾರೆ. ಈಗ ಸ್ಮೃತಿ ಇರಾನಿ ಸ್ಮೃತಿ ಇರಾನಿ ಸೋತ್ ಹೋದರು. ಆ ಕಾರಣದಿಂದ ಅವರಿಗೆ ಕ್ಯಾಬಿನೆಟ್ಟಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಸುಮಾರು 22 ಸಚಿವರು ಸೋತಿದ್ದಾರೆ, ಬಟ್ ಮಿನಿಸ್ಟರ್ ಆಫ್ ಸ್ಟೇಟ್ ಜಾಸ್ತಿ ಇದ್ದಾರೆ.
ಹೌದು.
ಪಿಯೂಷ್ ಗೋಯಲ್, ನಿರ್ಮಲಾ ಸೀತಾರಾಮನ್, ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್, ಅಮಿತ್ ಶಾ ಇವರು ಕ್ಯಾಬಿನೆಟ್ನಲ್ಲಿ ಮುಂದುವರಿಯೋದ್ರಿಂದ ಅದೇ ಖಾತೆಯಲ್ಲಿ ಮುಂದುವರಿತಾರ ಅಂತಕ್ಕಂಥದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. ಇವತ್ತು ಸಂಜೆ ಫಸ್ಟ್ ಕ್ಯಾಬಿನೆಟ್ ಇದೆ, ಅದಾದಮೇಲೆ ಪೋರ್ಟ್ಫೋಲಿಯೋ ಅಲೋಕೇಶನ್ ಕೂಡ ಆಗುತ್ತೆ. ಶಿವರಾಜ್ ಸಿಂಗ್ ಚೌಹಾಣ್ ಒಂದು ಹೊಸ ಎಂಟ್ರಿ.
ಹ್ಮ್ ಹ್ಮ್
ಮಧ್ಯಪ್ರದೇಶದಲ್ಲಿ ಅವರ ನೇತೃತ್ವದಲ್ಲೇ BJP ಗೆದ್ದಿತ್ತು, ಬಟ್ ಅವರನ್ನು ಬದಿಗೆ ಸರಿಸಲಾಗಿತ್ತು. ಶಿವರಾಜ್ ಸಿಂಗ್ ಚೌಹಾಣ್ ಬೇಸರದಲ್ಲಿದ್ದರು, ಆದರೆ ರಾಜಸ್ಥಾನದಂತೆ ಮಧ್ಯಪ್ರದೇಶದಲ್ಲಿ ಸಬೂಟಾಜ್ ಮಾಡಲಿಲ್ಲ, ಅವರಿಗೆ ರಿವಾರ್ಡನ್ನು ಕೊಡಲಾಗಿದೆ ಶಿವರಾಜ್ ಸಿಂಗ್ ಚೌಹಾಣ್.
ಹ್ಮ್
ಮನೋಹರ್ ಲಾಲ್ ಖಟ್ಟರ್ 9.5 ವರ್ಷಗಳ ಕಾಲ ಹರಿಯಾಣದ ಮುಖ್ಯಮಂತ್ರಿಯಾಗಿದ್ದರು.
ಹ್ಮ್
ಕಪ್ಪು ಚುಕ್ಕೆ ಇರಲಿಲ್ಲ, ಆದರೆ ಅವರ ಪೊಲಿಟಿಕಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಪ್ರಶ್ನೆಗಳಿದ್ವು. ಚುನಾವಣೆಗೆ ಮುಂಚೆ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ವಾಪಸ್ ಕರೆದುಕೊಂಡು ಬರಲಾಗಿದೆ. ಟೆಕ್ನೋಕ್ರಾಟ್ಸ್ಗಳನ್ನು ನೋಡಿದಾಗ ಹರ್ದೀಪ್ ಸಿಂಗ್ ಪುರಿ ಚುನಾವಣೆ ಸೋತಿದ್ದಾರೆ, ಬಟ್ ಅವರನ್ನು ಕ್ಯಾಬಿನೆಟ್ನಲ್ಲಿ ರಿಟೈನ್ ಮಾಡಲಾಗಿದೆ.
ಹ್ಮ್ ಹ್ಮ್
ಯಾವ ಇಲಾಖೆ ಕೊಡ್ತಾರೆ? ನಗರಾಭಿವೃದ್ಧಿ, ಸೆಂಟ್ರಲ್ ವಿಸ್ಟಾ, ಪೆಟ್ರೋಲಿಯಂ, ಮೂರು ಮೂರು ಖಾತೆಗಳನ್ನು ಅವರು ಸೆಕೆಂಡ್ ಟರ್ಮ್ನಲ್ಲಿ ನಿಭಾಯಿಸ್ತಾ ಇದ್ದರು. ಎಸ್ ಜೈಶಂಕರ್ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಕಂಟಿನ್ಯೂ ಆಗ್ತಕ್ಕಂಥದ್ದು ಬಹುತೇಕ ಖಚಿತ. ಅಶ್ವಿನಿ ವೈಷ್ಣವ್ ರೈಲ್ವೆ ಖಾತೆ ಸಚಿವರಾಗಿ ಕಂಟಿನ್ಯೂ ಆಗ್ತಾರೆ ಅಂತಕ್ಕಂಥದ್ದು.
ಹ್ಮ್
ಕೀ ಇನ್ಫ್ರಾಸ್ಟ್ರಕ್ಚರ್ ಖಾತೆಗಳನ್ನು BJP ತನ್ನ ಬಳಿಯೇ ಉಳಿಸ್ಕೊಳ್ಳಿದೆ. P5 ಅಂತಾರೆ, ಪವರ್ಫುಲ್ 5.
ಪವರ್ಫುಲ್ 5.
ಪ್ರಧಾನಮಂತ್ರಿ, ಗೃಹ ಮಂತ್ರಿ, ರಕ್ಷಣಾ ಸಚಿವರು, ಹಣಕಾಸು ಸಚಿವರು ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವರು.
ಹ್ಮ್
ಈ P5 BJPದೇ ಇರುತ್ತೆ ಅಂತಕ್ಕಂಥದ್ದನ್ನು ಮಂತ್ರಿಮಂಡಲದ ಸದಸ್ಯರ ಹೆಸರುಗಳನ್ನು ನೋಡಿದಾಗ ಸ್ಪಷ್ಟವಾಗುತ್ತೆ. ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ತುಂಬ ಮಹತ್ವಪೂರ್ಣವಾಗಿರ್ತಕ್ಕಂಥ ಕ್ಯಾಬಿನೆಟ್ ಕಮಿಟಿ, ಅದರಲ್ಲಿ P5 ಇರ್ತಾರೆ, ಅದನ್ನು BJP retain ಮಾಡಿಸ್ಕೊಳ್ಳಿದೆ. ಮೂಲಭೂತ ಸೌಕರ್ಯ BJP ಮತ್ತು ನರೇಂದ್ರ ಮೋದಿಯ ಜನಪ್ರಿಯತೆಗೆ ಈ ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟ್ಗಳು ಕೂಡ ಬಹುಮುಖ್ಯವಾಗಿರ್ತಕ್ಕಂಥ ಕಾರಣ.
ಹ್ಮ್ ಬಹುಮುಖ್ಯ.
ನಿತಿನ್ ಗಡ್ಕರಿ ಭೂ ಸಾರಿಗೆ ಬಹುತೇಕ ಕಂಟಿನ್ಯೂ, ಯಾಕಂದರೆ 10 ವರ್ಷಗಳಲ್ಲಿ ವಿಪಕ್ಷಗಳು ಕೂಡ ಹೊಗಳುವ ರೀತಿಯಲ್ಲಿ ನಿತಿನ್ ಗಡ್ಕರಿ ಕೆಲಸ ಇದೆ.
ಹ್ಮ್ ಕೆಲಸ ಮಾಡಿದ್ದಾರೆ.
ಅಶ್ವಿನಿ ವೈಷ್ಣವ್ ರೈಲ್ವೆಯಲ್ಲಿ ಗಣನೀಯವಾಗಿರ್ತಕ್ಕಂಥ, ಪಿಯೂಷ್ ಗೋಯಲ್ ಇದ್ದಾಗ ಆ ವೇಗ ಇರಲಿಲ್ಲ.
ಹ್ಮ್
ಅಶ್ವಿನಿ ವೈಷ್ಣವ್ ರೈಲ್ವೆನ ಬಹುತೇಕ ರಿಟೈನ್ ಮಾಡಲಿದ್ದಾರೆ. ಇಂಧನಕ್ಕೆ ಯಾರನ್ನು ತರ್ತಾರೆ ನೋಡಬೇಕು. ಶಿಕ್ಷಣ ನೋಡಿ, ಶಿಕ್ಷಣಕ್ಕೆ ಕಳೆದ ಬಾರಿ ಧರ್ಮೇಂದ್ರ ಪ್ರಧಾನ್ ಇದ್ದರು, ಅವರೇ ಕಂಟಿನ್ಯೂ ಆಗ್ತಾರಾ? ಯಾಕಂದರೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಗೆ ಅಂದುಕೊಂಡ ವೇಗ ಸಿಕ್ಕಿಲ್ಲ, ರಾಜ್ಯಗಳಲ್ಲೂ ಕೂಡ ಅದನ್ನು ಕನ್ವಿನ್ಸ್ ಮಾಡುವ ಕೆಲಸ ಆಗಿಲ್ಲ.
ಹೌದು.
ಹೀಗಾಗಿ HRD ಯಾರಿಗೆ ಸಿಗುತ್ತೆ ಅಂತಕ್ಕಂಥದ್ದು. ರೈಲ್ವೆ ಅಶ್ವಿನಿ ವೈಷ್ಣವ್ ರಿಟೈನ್ ಮಾಡಿದರೆ ಧರ್ಮೇಂದ್ರ ಪ್ರಧಾನ್ ಇಂಧನದ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಧರ್ಮೇಂದ್ರ ಪ್ರಧಾನ್ಗೆ ದಿಲ್ಲಿಯಲ್ಲಿ ಬರಲಿಕ್ಕೆ ಮನಸ್ಸಿರಲಿಲ್ಲ, ಅವ್ರು ಒರಿಸ್ಸಾದ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವ ಒಂದು ಮನಸ್ಸಿನಲ್ಲಿದ್ದರು.
ಹ್ಮ್
ಆದರೆ ನರೇಂದ್ರ ಮೋದಿ ಹೇಳಿದ್ರಂತೆ, ಇಲ್ಲ, ಯಾರು ಸಂಸದರಾಗಿ ಆಯ್ಕೆ ಆಗಿದ್ದಾರೆ ಅವರನ್ನು ವಾಪಸ್ ರಾಜ್ಯಕ್ಕೆ ಕಳಿಸುವ ಪ್ರಶ್ನೆ ಇಲ್ಲ, ಅಲೈಸ್ಗಳ ಮೇಲೆ ಡಿಪೆಂಡೆಂಟ್ ಇದ್ದೀವಿ, ಒಂದೊಂದು ಸೀಟು ಕೂಡ ಮುಖ್ಯ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ. ಕೀ ಇನ್ಫ್ರಾಸ್ಟ್ರಕ್ಚರ್ ಯಾರಿಗೆ ಸಿಗುತ್ತೆ ಅಂತಕ್ಕಂಥದ್ದು ಒಂದು ಕಡೆ ಆದರೆ, ಹಣಕಾಸು, ಫೈನಾನ್ಸ್, ನಿರ್ಮಲಾ ಸೀತಾರಾಮನ್ ಹಣಕಾಸು ಇಲಾಖೆಯ ಜವಾಬ್ದಾರಿ ಮೊದಲು ಅರುಣ್ ಜೇಟ್ಲಿ, ನಂತರ ನಿರ್ಮಲಾ ಸೀತಾರಾಮನ್.
ಹ್ಮ್ ಹ್ಮ್ ಹ್ಮ್
ಬಟ್ ಈ ಬಾರಿ ನಿರ್ಮಲಾ ಸೀತಾರಾಮನ್ ಅದೇ ಇಲಾಖೆಯಲ್ಲಿ ಕಂಟಿನ್ಯೂ ಆಗ್ತಾರಾ ಅಥವಾ ಅಶ್ವಿನಿ ವೈಷ್ಣವರನ್ನು ಅಲ್ಲಿ ಕಳಿಸಲಾಗುತ್ತಾ?
ಆಗ್ತಾರ?
ಈ ಚರ್ಚೆಗಳು ಬಾಕಿ ಇವೆ.
ಎಸ್
JP Nadda ಅವರನ್ನು ಒಳಗೆ ಕರ್ಕೊಂಡ್ಬರಲಾಗಿದೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ. ಒಂದು ಕಂಟಿನ್ಯೂಟಿ, ಇನ್ನೊಂದು ಎಕ್ಸ್ಪೀರಿಯನ್ಸ್, ಇನ್ನೊಂದು ಡೈವರ್ಸಿಟಿ.
ಹ್ಮ್
ಡೈವರ್ಸಿಟಿ I mean ಪಕ್ಷ ಮತ್ತು ಜಾತಿ, ಇವುಗಳನ್ನು ಲಕ್ಷ್ಯದಲ್ಲಿಟ್ಕೊಂಡು ಕ್ಯಾಬಿನೆಟ್ಟನ್ನು ರಚಿಸಲಾಗಿದೆ.
ಎಸ್, ಹಾಗಾದ್ರೆ ಮುಂದಿರುವ ಸವಾಲುಗಳು ಏನು ಅನ್ನೋದನ್ನ ಮಾತಾಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.